ಹಾಗೂ ಹಸಿರು ಸೇನೆ ಏರ್ಪಡಿಸಿರ್ತಕ್ಕಂಥ 2 ದಿನಗಳ ಕಾರ್ಯಕ್ರಮದ ಕಾರ್ಯಾಗಾರದ ಅಂದರೆ ವರ್ಕ್ಶಾಪ್ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ವಿಷಯ ಏನಿದೆ, ಬಹಳ ಮುಖ್ಯವಾಗಿ ಕೆಳಸ್ತರದಲ್ಲಿ ರೈತರು, ಕಾರ್ಮಿಕರು, ದಲಿತರು ಹಾಗೂ ಮಹಿಳೆಯರು ಇವ್ರನ್ನ ತಯಾರು ಮಾಡೋದಕ್ಕೆ, ಇವರಲ್ಲಿ ನಾಯಕತ್ವ ಬೆಳೆಸೋದಕ್ಕೆ ಬಹಳ ಅತ್ಯಗತ್ಯವಾದಂಥ ವಿಷಯ ಇದು. ಆದರೆ ನಾವು ಇದ್ರ ಬಗ್ಗೆ ಗಮನ ಹರಿಸೋದು ಬಹಳ ಕಡಿಮೆ. ಅನೇಕ ವಿಷಯಗಳು ಮಾತಾಡೋ ಹಾಗೆ ಇದನ್ನೂ ಒಂದು ಅರ್ಧ ಗಂಟೆ ಒಂದು ಗಂಟೆ ಮಾತಾಡಿ ಅಂತೇಳಿ ಈ ಥರ ಮಾಡಿದ್ರೆ ಹೆಚ್ಚು ನಾನು ಬೇಕಾಗಿರೋದು ನಾಯಕತ್ವ ಸೃಷ್ಟಿ ಆಗಬೇಕಾಗಿರೋದು, ನಾಯಕನ ಹುಟ್ಟಾಕಬೇಕಾಗಿದ್ದು ಈ ವರ್ಗಗಳೇನೆ, ಬೇರೆಯವ್ರಿಗೆ ಅವಶ್ಯಕತೆ ಇಲ್ಲ. ನಾಯಕತ್ವ ಬೆಳಿಬೇಕಾಗಿರೋದು ಈ ಸಮುದಾಯಗಳಲ್ಲಿ. ಆದರೆ ನಾವು ಇದನ್ನು ಬಹಳ ಲಘುವಾಗಿ ತಗೊಂಡ್ಬಿಟ್ಟಿದ್ದೀವಿ. ಇವತ್ತು ನಾಯಕತ್ವದ ಬಗ್ಗೆ ಯಾರು ಮಾತಾಡ್ತಾ ಇದ್ದಾರೆ ಅಂದ್ರೆ ಕಂಪ್ನಿಗಳಲ್ಲಿರ್ತಕ್ಕಂಥ ಎಕ್ಸಿಕ್ಯೂಟಿವ್ಗಳು ಮಾತಾಡ್ತಾ, ಯಾರು ಈ ಸಮಾಜದಲ್ಲಿ ಲಾಭವನ್ನು ಪಡಿತಾ ಇದ್ದಾರೆ, ಈ ವ್ಯವಸ್ಥೆಯಲ್ಲಿ ಲಾಭ ಪಡಿತಾ ಇದ್ದಾರೆ, ಅವರಲ್ಲಿ ನಾಯಕತ್ವದ ಬಗ್ಗೆ 5 ದಿನ, 8 ದಿನ, 10 ದಿನ, 15 ದಿನ, ಒಂದು ತಿಂಗಳು ತರಬೇತಿ ಕೊಡ್ತಾರೆ ಅನೇಕ ವಿಚಾರಗಳ ಬಗ್ಗೆ. ನಾಯಕತ್ವ ಅನ್ನೋದೇನಿದೆ ಅದನ್ನೇ ಅವರು ಒಂದೇ ವಿಷಯ ಹೇಳಿಲ್ಲ, ಅನೇಕ ವಿಚಾರಗಳಲ್ಲಿ ಅದು ಬಂದು ಹೋಗಿದೆ. ನಾನು ರೈತ ಸಂಘದಲ್ಲಿ 1984ನೇ ಇಸ್ವಿಯಿಂದ ನಾನು ಭಾಗವಹಿಸ್ತಾ ಇದ್ದೀನಿ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಕಾಲದಿಂದಲೂ ಸಹಿತ ಅವರ ಒಡನಾಡಿಯಾಗಿ, ಬಹಳ ಚಿಕ್ಕ ಹುಡುಗ ಆವಾಗ ನಾನು, ಈಗಲೇನು ಬಹಳ ವಯಸ್ಸಾಗಿ ಈಗಲೂ ಚಿಕ್ಕವನೇ ನಾನು, ಅವ್ರ ಜೊತೆ ಕೆಲಸ ಮಾಡ್ಕೊಂಡು. ಆದರೆ ಸರ್ಕಾರ ಆಶ್ವಾಸನೆ ಕೊಡ್ತಾ ಇರ್ಬೋದು ಅಥವಾ ಅಲ್ಪ ಸ್ವಲ್ಪ ಮಾಡಿರ್ಬೋದು. ಆ ರೈತರ ಸಮಸ್ಯೆ ಅಂತ ನಿರಂತರ ಇದೆ. ಬೆಂಬಲ ಬೆಲೆ ಈಗಲ್ಲ, ಅದು 40 ವರ್ಷದಿಂದ ನೀವು ಕೇಳ್ತಾನೆ ಇದ್ದೀರ, ಬೆಂಬಲ ಬೆಲೆ ಕೊಡಿ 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 ಅಂತೇಳಿ. ಮತ್ತೆ ಉತ್ತರ ಭಾರತದಲ್ಲಿ ಪಂಜಾಬ್ ರೈತರ ನೇತೃತ್ವದಲ್ಲಿ ಬಹಳ ದೊಡ್ಡ ಹೋರಾಟ ನಡೆದಿದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಎಷ್ಟು ಮಟ್ಟಿಗೆ ಹೋಗುತ್ತೆ ಅಂದರೆ ಭೂಮಿಯನ್ನೇ ಕಸ್ಕೊಳ್ತಕ್ಕಂಥ ತಿದ್ದುಪಡಿಗಳನ್ನು ಸಹಿತ, ಭೂ ಕಾಯ್ದೆ ತಿದ್ದುಪಡಿಗಳನ್ನ ಮಾಡಿದ್ದನ್ನು ಸಹಿತ ನೋಡಿದ್ದೀವಿ. ಅವರ ಹೋರಾಟದಿಂದಾಗಿ ಕೇಂದ್ರ ಸರ್ಕಾರ ಆ ಕಾಯ್ದೆಗಳನ್ನ, 3 ಕಾಯ್ದೆಗಳನ್ನ ವಾಪಸ್ ತಗೊಳ್ತು. ರಾಜ್ಯ ಸರ್ಕಾರ ಇನ್ನೂ ತಗೊಂಡಿಲ್ಲ ಅದನ್ನು. ಎಲ್ಲಿ ತನಕ ನೀವು ಈ ಬೇಡಿಕೆಗಳನ್ನ ಇಡ್ತಾ ಹೋಗ್ತೀರ? ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಕಾಲದಲ್ಲಿ ಅವರೊಂದು ಕರೆ ಕೊಟ್ಟರೆ 3-4 ಲಕ್ಷ ಜನ ಬೆಂಗಳೂರಿಗೆ ಮುತ್ತಿಗೆ ಹಾಕ್ತಾ ಇದ್ರು.
ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಮತ್ತು ಎನ್ ಡಿ ಸುಂದರೇಶ್ ಅವರ ಕಾಲದಲ್ಲಿ, ರುದ್ರಪ್ಪನವ್ರ ಕಾಲದಲ್ಲಿ, ಬಸವರಾಜ್ ತಂಬಾಕಿ ಅವರ ಕಾಲದಲ್ಲಿ ಬಹಳ ಅದ್ಭುತವಾದ ಹೋರಾಟಗಳೆಲ್ಲನೂ ಹೋರಾಟ ಮಾಡ್ತಾನೇ ಇದ್ದೀವಿ. ಹೋರಾಟ ಮಾಡ್ತಾನೇ ಇದ್ದೀವಿ ಅಂದ್ರೆ ಅರ್ಥ ಏನು? ಸಮಸ್ಯೆಗಳಿನ್ನೂ ಬಗೆಹರಿದಿಲ್ಲ ಅಂತೇಳಿ. ಒಂದು ಹೋರಾಟವನ್ನು ನಾವು ಹಮ್ಮಿಕೊಂಡ್ರೆ ಆ ಹೋರಾಟ ಯಶಸ್ವಿ ಆಯಿತು ಅಂತ ಹೇಳಿದ್ಮೇಲೆ ಮತ್ತೆ ಹೋರಾಟ ಮಾಡೋ ಅವಶ್ಯಕತೆ ಇರಬಾರ್ದು. ಆದ್ರೆ ಹೋರಾಟ ನಡೀತಾನೆ ಇದೆಯಲ್ಲ, ಅಂದ್ರೆ ಅರ್ಥ ಏನು? ಸಮಸ್ಯೆಗಳು ನಿರಂತರವಾಗಿದೆ. ಸಮಸ್ಯೆಗಳು ನಿರಂತರವಾಗಿದೆ ಅನ್ನೋದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ಏನು? ಹುಡುಕ್ಬೇಕಲ್ಲ ನಾವು. ಈಗ ಭಾರತ ದೇಶ ಗುಲಾಮಗಿರಿ ಪರಿಸ್ಥಿತಿಯಲ್ಲಿತ್ತು. ಆವಾಗ ಸ್ವಾತಂತ್ರ್ಯ ಹೋರಾಟ ನಡೀತು. ಸ್ವಾತಂತ್ರ್ಯ ಹೋರಾಟ ಯಶಸ್ವಿ ಆಯಿತು ಅಂದ್ರೆ ಅರ್ಥ ಏನು? ನಮಗೆ ಸ್ವಾತಂತ್ರ್ಯ ಸಿಕ್ತು. ನಮ್ಮನ್ನು ಯಾರು ಗುಲಾಮರಾಗಿ ಇಟ್ಕೊಂಡಿದ್ರು ಅವರು ವಾಪಸ್ ತಮ್ಮ ದೇಶಕ್ಕೆ ಹೋದ್ರು. ನಾವು.